ನೋಡಿ, ಇವನೇ ಆ ವೈರಲ್ ಕೆಂಚ. ನನ್ನ ಅಕೌಂಟಲ್ಲಿ ಮೊನ್ನೆ ಒಂದು ವಿಡಿಯೋ ಹಾಕಿದೆ, ಅದು one one point three ಮಿಲಿಯನಷ್ಟು views ಹೋಗಿದೆ. ಆ ವೈರಲ್ ಕೆಂಚ ಇವನೇ, ನಮ್ಮ ಡಾಗು, ನಮ್ಮ ಕೆಂಚ ಮರಿ. ಯಾಕಪ್ಪ ಅಂದರೆ ಅಷ್ಟೊಂದು ವೈರಲ್ ಇತ್ತು ಅಂದರೆ ಅದು ಇದು ಹಾವು ಜೊತೆ ಆಟ ಆಡ್ತಿತ್ತು, ಹಾವನ್ನ ಫೈಂಡ್ ಔಟ್ ಮಾಡಿದ. ನಮಗಂತೂ ಹಾವು ಬತ್ತು ಅಂದರೆ ತುಂಬ ಅಲರ್ಟ್ ಮಾಡಿಬಿಡ್ತಾನೆ. ಈ ನಾಯಿ ಸಾಕೋದು ಈ ತೋಟಗಳಲ್ಲಿ ತುಂಬ ಅನುಕೂಲ. ಏನಕ್ಕೆ ನೋಡ್ತಿರ್ಬೋದು, ಈ ಥರ ಕೋಳಿಗಳು ಬಿಟ್ಟಿರ್ತೀವಿ, ಈ ಥರ ತೋಟ ಇರುತ್ತೆ, ಇಲ್ಲಿ ಏನು ಬರುತ್ತೆ ಏನು ಬಿಡುತ್ತೆ ಅಂತ ಗೊತ್ತಾಗಲ್ಲ ನಮಗೆ. ಸೊ ಈ ಥರ ನಾಯಿ ಸಾಕೊಂಡಿದ್ರೆ ತುಂಬ ಅನುಕೂಲ. ಇನ್ನೊಂದೇನಪ್ಪ ಅಂದರೆ, ನಾಯಿ ಇದ್ದರೆ <clears throat> ಮನೆ ಹತ್ರಕ್ಕೆ ಯಾರೂ ಬರೋಕ್ಕೆ ಹೆದರ್ಕೋತಾರೆ, ಅಕ್ಕಪಕ್ಕದವರಾಗಲಿ ಬೇರೆ ಯಾರಾಗಲಿ ಸಡನ್ಲಿ ಬರಲ್ಲ. ಏನಕ್ಕೆ ಅವ್ರಿಗೆ ಗಾಬರಿ ಇರುತ್ತೆ, ನಾಯಿ ನಾಯಿ ಕಚ್ಬಿಡುತ್ತೆ ಕಣಪ್ಪ ಅಂತ. ಸೊ ನಾಯಿ ಇರಬೇಕು. ಮತ್ತು ಹಾಗೆಯೇ ಬೇರೆ ನಾಯಿಗಳು ಕೂಡ ಬರಲ್ಲ. ಏನಕ್ಕೆ ಇದೊಂದು ಟೆರಿಟರಿ ಮಾಡ್ಕೊಂಡಿರುತ್ತೆ ನಾಯಿ. ನಾವು ಎಷ್ಟಾಗಲ ಜಾಗದಲ್ಲಿ ಸಾಕಿರ್ತೀವಿ ಅಷ್ಟಾಗಲ ಟೆರಿಟರಿ ಹಾಕೊಂಡು ಮಾಡ್ಕೊಂಡಿರುತ್ತೆ ಅದು ಜಾಗ ಅಂತ. ಸೊ ಬೇರೆ ನಾಯಿಗಳು ಕೂಡ ಬರೋಕೆ ಬರಲ್ಲ, ಓ ನಾಯಿ ಬೇರೆ ಏನೋ ಇದೆ ಅಂತ. ಹಾಗೆಯೇ ಇನ್ನೊಂದು ನಮಗೊಂದು ಧೈರ್ಯ, ನಾಯಿ ಇತ್ತು ಅಂದರೆ ಬಿಟ್ಬಿಟ್ಟು ಸ್ವಲ್ಪ ಒಂದು ಎರಡು ಅವರ್ ಮೂರು ಎಲ್ಗಾರ ಬಿಟ್ಟು ಹೋಗಿದ್ದು ಬರ್ಬೋದು. ನೋಡಿ, ಇದಿತ್ತು ಅಂದರೆ ನಮ್ಮದು ಈ ನಾಯಿ ಮೂರು ನಾಲ್ಕಿಂದ ಐದಾರು ಕೇರ ಸೈಜ್ ಇದೆ ನಮ್ಮ ನಾಯಿ. ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಹಾವು ಫೈಂಡ್ ಔಟ್ ಮಾಡಿದೆ, ಅಲರ್ಟ್ ಮಾಡಿದೆ. ಬಂದಾಗೆಲ್ಲ ಹಾವು ಬಂದಾಗೆಲ್ಲ ಅಲರ್ಟ್ ಮಾಡಿದೆ. ನಾಗರಾವು ಬಂದಿದೆ, ಕೇರೆ ಹಾವುಗಳು ಬರ್ತವೆ ಇಲ್ಲಿ, ಕೋಳಿ ಇದ್ದ ಕಡೆ ಎಲ್ಲ ಬಂದೇ ಬರ್ತವೆ, ಅಷ್ಟು ಹಾವುಗಳೆಲ್ಲ ಬಂದಿದೆ, ಕೇರೆ ಹಾವು ನಾಗರಾವೆಲ್ಲ. ಸೊ ತುಂಬ ಅಲರ್ಟ್ ಮಾಡ್ತಾನೆ. ನೋಡಿ ಯಾವ ರೀತಿ ಆಟಾಡ್ತಾನೆ ಅಂದರೆ ಸಖತ್ತು. ಇದು ನಾಯಿ ಸಾಕಿರೋದು ಗೊತ್ತಿರುತ್ತೆ, ತೋಟಗಳಲ್ಲಾಗಲಿ ಮನೆಗಳಲ್ಲಾಗಲಿ ನಾಯಿ ಏನಕ್ಕೆ ಅಷ್ಟೊಂದು ಇಷ್ಟಪಟ್ಟು ಸಾಕ್ತಾರೆ ಅಂತ. ಏನಕ್ಕೆ ಇದೊಂದು ತುಂಬ ನಿಯತ್ತು, ಎಷ್ಟು ಎಷ್ಟು ನಿಯತ್ತು ಅಂದರೆ ತುಂಬ ಅಂದರೆ ತುಂಬ ನಿಯತ್ತು. ಇದನ್ನ ನಿಯತ್ತಲ್ಲಿ ಮೀರಿಸೋ ಅಂಥ ಪ್ರಾಣಿ ಇನ್ನೊಂದಿಲ್ಲ ಅಂತ ಹೇಳ್ತಿರಲ್ಲ ಹಂಗೆ. ನಾವು ಹಾಕೋ ಒಂದು ಹೊತ್ತು ಒಂದು ಹೊತ್ತು ತುತ್ತಿನ ಊಟಕ್ಕೆ ಎಷ್ಟು ನಿಯತ್ತಾಗಿರುತ್ತೆ ಅಂದರೆ, ನಾವಿಲ್ಲ ಅಂದರೂ ನಮ್ಮ ತೋಟ ಕಾಯ್ಕೊಳ್ಳುತ್ತೆ. ನಮ್ಮ ಕೋಳಿಗಳು, ನಾವು ಎಷ್ಟೊಂದು ಕೋಳಿಗಳಿದೆ, ಒಂದು ದಿನ ಕೂಡ ನಮ್ಮ ಕೋಳಿನ ಇದು ಟಚ್ಚು ಮಾಡಿಲ್ಲ, ಹಿಡ್ದೂ ಇಲ್ಲ. ಅದು ನಾವು ಒಂದೊಂದು ದಿನ ಊಟ ಅನ್ನನೇ ಹಾಕಲ್ಲ, ಮರ್ತ್ಬಿಟ್ಟಿರ್ತೀವಿ, ಮರ್ತಿರಲ್ಲ, ಎಲ್ಲೋ ಬ್ಯುಸಿಲಿ ಹೋಗಿರ್ತೇವೆ, ಅನ್ನನ ಅನ್ನ ಕೊಡಲ್ಲ. ಅವಾಗಲೂ ಕೂಡ ಹಸ್ದಾಗ್ಲೂ ಕೂಡ ನಮ್ಮ ಕೋಳಿಗಳನ್ನ ಹಿಡಿಯಿಲ್ಲ ಇದು, ಅಷ್ಟು ನಿಯತ್ತಾಗಿರುತ್ತೆ. ಬೇರೆ ನಾಯಿಗಳಾಗಿದ್ದರೆ ಈ ಬೀದಿ ಇವಾಗ ಬರ್ತಾರಲ್ಲ, ಆ ನಾಯಿಗಳು ಏನು ಮಾಡ್ತವೆ, ಕೋಳಿ ಹಿಡ್ದಾಕ್ಬಿಡ್ತವೆ. ನೋಡಿ, ವೀಡಿಯೋ ಮಾಡ್ತೇನೆ ಅಂತ ನಾಚ್ಕೊತಾವನೆ ನನ್ನ ಮಗ.